ನಮಸ್ಕಾರ, ಸಮಗ್ರ ವಾಹಿನಿಯ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ತೆರೆಮರೆಯ ಕಥೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೆಷ್ಟೋ ಸಾಧಕರ ಜೀವನದ ಕಥೆಗಳನ್ನು ಈ ಒಂದು ತೆರೆಮರೆಯ ಕಥೆ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಪರಿಚಯಿಸ್ತಾ ಇದ್ದೇವೆ. ತೆರೆಮರೆಯ ಕಥೆ ಜೀವನದಲ್ಲಿ ಸಾಕಷ್ಟು ಆಗು ಹೋಗುಗಳಿರುತ್ತೆ, ದುಃಖ ದುಮ್ಮಾನಗಳಿರುತ್ತೆ, ಬದಲಾವಣೆಗಳಿರುತ್ತೆ, ಏರಿಳಿತಗಳಿರುತ್ತೆ. ಎಲ್ಲವನ್ನ ಕೂಡ ನಾವು ಸಹಜವಾಗಿ, ಸುಲಭವಾಗಿ, ಸರಳವಾಗಿ ತೆಗೆದುಕೊಂಡಾಗ ನಮ್ಮ ಜೀವನದಲ್ಲೂ ಕೂಡ ದೊಡ್ಡ ಬದಲಾವಣೆಯನ್ನ ತಂದುಕೊಳ್ಬಹುದು ಅನ್ನುವಂಥದ್ದು ಈ ವಿಶೇಷ ಕಾರ್ಯಕ್ರಮದ ಸಾರಾಂಶ ಆಗಿರುತ್ತೆ. ಹಾಗಿದ್ರೆ ಬನ್ನಿ, ಇವತ್ತಿನ ತೆರೆಮರೆಯ ಕಥೆ ಅಂದ್ರೆ ನಟನಾ ಜೀವನದಲ್ಲೂ ಕೂಡ ಒಂದಷ್ಟು ಏರಿಳಿತಗಳನ್ನ ಕಂಡಂತ ಡಾಕ್ಟರ್ ಮದನ್ ಪಟೇಲ್ ಸರ್ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ. ಇವತ್ತಿನ ದಿನ ಅವರು ಕೆ ಪಿ ಸಿ ಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಪ್ರಸ್ತುತ ಕಾಂಗ್ರೆಸ್ ರಾಜಕೀಯ ಮುಖಂಡರು ಅವತ್ತು ಅವರು ಇವತ್ತಿನ ಕಾರ್ಯಕ್ರಮದ ಅತಿಥಿಗಳಾಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಡಾಕ್ಟರ್ ಮದನ್ ಪಟೇಲ್ ಸರ್ಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಆತ್ಮೀಯ ಸ್ವಾಗತ ಸರ್. ನಮಸ್ತೆ ಸರ್. ಸಾಕಷ್ಟು ಜನಕ್ಕೆ ಎಷ್ಟೊಂದು ವ್ಯತ್ಯಾಸಗಳಿರುತ್ತೆ ಜೀವನದಲ್ಲಿ, ಅದರಲ್ಲೂ ನಟನಾ ರಂಗದಿಂದ ರಾಜಕೀಯ ರಂಗಕ್ಕೆ ಬಂದಾಗ ಒಂದಷ್ಟು ದೊಡ್ಡ ದೊಡ್ಡ ಬದಲಾವಣೆಗಳಾಗುತ್ತೆ. ಅದ್ರ ಬಗ್ಗೆ ನಾವು ಮುಂದಿನ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ತಿಳಿಸ್ಕೊಡಿ, ನಿಮ್ಮ ನಟನಾ ಜೀವನ ಹೇಗೆ ಶುರುವಾಯಿತು? ನೀವು ಬಣ್ಣ ಹಚ್ಚುವಂತಹ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದು ಯಾರಾದರೂ ನಿಮ್ಗೆ ಹೇಳ್ಕೊಟ್ಟಿದ್ದ? ಯಾರು ನಿಮ್ಗೆ ಇನ್ಸ್ಪಿರೇಷನ್ ಸರ್?
ಮೊದಲಿಗೆ ಒಂದು, ಈಗ ನಾನು ಡಾಕ್ಟರ್ ಮದನ್ ಪಟೇಲ್. ಸೊ ಅದೊಂದು ಸಣ್ಣ ಬದಲಾವಣೆ ನಿಮ್ಮ ಮುಂದೆ ಹೇಳ್ತೀನಿ.
ಖಂಡಿತ
ನಾನು ಡಾಕ್ಟರೇಟ್ ಇನ್ ಲಿಟ್ರೇಚರ್ ಮೊನ್ನೆ ಡಾಕ್ಟರ್ ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ರವರ ಸಂಗೀತ ಮತ್ತು ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯದಲ್ಲಿ ಚಲನಚಿತ್ರ ಸಂಗೀತದ ಸ್ಥಿತ್ಯಂತರಗಳು ಬಹುಶಿಸ್ತೀಯ ಅಧ್ಯಯನ ಎಂಬಂಥ ಒಂದು ಅಧ್ಯಯನವನ್ನು ಮಾಡಿ ಅಲ್ಲಿ ನಾನು ಥೀಸಿಸ್ ಸಬ್ಮಿಟ್ ಮಾಡಿ ಇವ್ಯಾಲ್ಯುವೇಟ್ ಆಗಿ ನನಗೆ ಡಾಕ್ಟ್ರೇಟ್ ಕಳೆದ ಹದಿನೆಂಟನೇ ತಾರೀಕು ನನಗೆ ಅವಾರ್ಡ್ ಆಯಿತು. ಸೊ ಹಾಗಾಗಿ only doctorate in literature and P H D ಮಾಡಿದವರು ಡಾಕ್ಟರ್ ಅಂತ ಬಳಸ್ಕೋಬೋದು ಅಂತ ಓದಿದ್ದೆ. ಹಾಗಾಗಿ ಗೊತ್ತಾಗಲಿ ಎಲ್ರಿಗೂ ಅಂತ ನಿಮ್ಮ ಚಾನೆಲ್ ಮೂಲಕ ಮದನ್ ಪಟೇಲ್ ಡಾಕ್ಟ್ರೇಟ್ ಮಾಡಿದ್ದಾರಪ್ಪ, ಡಾಕ್ಟ್ರೇಟ್ ಇನ್ ಲಿಟ್ರೇಚರ್ ಅಂತ ಗೊತ್ತಾಗಲಿ ಅಂತ ನಾನು ಸಣ್ಣ ಪ್ರಾರಂಭದಲ್ಲೇ ಪೀಠಿಗೆಲ್ಲೇ ಹೇಳ್ಬಿಟ್ಟೆ ಡಾಕ್ಟರ್ ಮದನ್ ಪಟೇಲ್.
ಖಂಡಿತ.
ಓಕೆ.
ಅವತ್ತಿಗೂ ಡಾಕ್ಟರೇಟ್ ಅದೇ ಸ್ಥಾನದಲ್ಲಿ, ಇವತ್ತಿಗೂ ಅದೇ.
ಸೊ ಹಾಗಾಗಿ ನೀವು ಮೊದಲನೇ ನನಗೆ ಪ್ರಶ್ನೆ ಕೇಳಿದ್ದು ಬಣ್ಣ ಹಚ್ಚಿದ್ದು. ನನಗೆ ಬಣ್ಣ ಹಚ್ಚಬೇಕು, ಸಿನಿಮಾಲಿ ಆ್ಯಕ್ಟ್ ಮಾಡಬೇಕು ಅನ್ನೋದು ಯಾವ ಹುಚ್ಚು ಇರಲಿಲ್ಲ. ನಾನೊಬ್ಬ ಸಂಗೀತಗಾರ, ವಾದ್ಯಗಾರ. ನಾನು, ನನ್ನ ತಂದೆ, ನನ್ನ ತಾತ ಎಲ್ಲರೂ ವಾದ್ಯಗಾರರು. ಹಾಗಾಗಿ ಇಡೀ ನಮ್ಮ ಕುಟುಂಬ ಸಂಗೀತದ ಕುಟುಂಬ. ನಮ್ಮ ಅಣ್ಣ, ನಾನು, ನನ್ನ ತಮ್ಮದಿರು ನಾವೆಲ್ಲರೂ ವಾದ್ಯಗಾರರು, ಮ್ಯೂಸಿಕ್ ಡೈರೆಕ್ಷನ್ ಮಾಡೋಂಥದ್ದು.
ಸೊ ಹಾಗಾಗಿ ನಾನು ವಾದ್ಯಗಾರನಾಗಿ ಇದ್ದ. ಮೈಸೂರು ಆನಂದ ಸ್ವಾಮಿ ಅವ್ರದ್ದು, ನಿಸಾರ್ ಅಹಮದ್ರವ್ರದ್ದು ಒಂದು ಕುರಿಗಳು ಸಾರು ಕುರಿಗಳು ನಿತ್ಯೋತ್ಸವ ಅಂತ ಅದು ಟೈಟ್ಲ್ ಅದು.
ಹಾಂ
ಆ ನಂತರ ನಮ್ಮ ಪ್ರಭಾತ್ ಕಲಾವಿದರದ್ದು ಒಂದು ಸಿಂಡ್ರೆಲಾ ಅಂತ ಒಂದು ಡ್ರಾಮಾ ಬರ್ತಿತ್ತು, ಡ್ಯಾನ್ಸ್ ಡ್ರಾಮಾ. ಆವಾಗ ಅವ್ರ ಪ್ರಯತ್ನ ಏನಪ್ಪ ಅಂದರೆ ಎಲ್ಲ ರೆಕಾರ್ಡೆಡ್, ಅದಕ್ಕೆ ಆ್ಯಕ್ಟ್ ಮಾಡ್ತಿದ್ದರು. ಅದರ ಹಿನ್ನೆಲೆ ಸಂಗೀತಕ್ಕೆ ಮತ್ತು ನಮ್ಮ ನಿತ್ಯೋತ್ಸವ ಧ್ವನಿ ಸುರುಳಿಗೆ ಮೈಸೂರು ಅನಂತ ಸ್ವಾಮಿಯವ್ರ ಜೊತೆ ನಾನು ವಾದ್ಯಗಾರನಾಗಿ ಕೆಲಸ ಮಾಡಿದ್ದೇನೆ. ಜಿ ಕೆ ವೆಂಕಟೇಶ್ ಅಂತ ಮಹಾನ್ ಸಂಗೀತ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದೀನಿ. ಭಾಳಷ್ಟು ಸಂಗೀತ ನಿರ್ದೇಶಕರ ಜೊತೆ ನಾನು ವಾದ್ಯಗಾರನಾಗಿ ಕೆಲಸ ಮಾಡಿದ್ದೀನಿ. ತದನಂತರ ಬೇರೆ ಬೇರೆ ವಾದ್ಯಗೋಷ್ಠಿಗಳಲ್ಲಿ ನಮ್ಮ ತಂದೆಯವರು ಸರಸವಾಣಿ ಅಂತ ಒಂದು ವಾದ್ಯಗೋಷ್ಠಿನಲ್ಲಿ ಇದ್ದರು.
ಹ್ಮ್
ನಂತರ ಅವರು ಉದಯಭಾನು ಅಂತ ಒಂದು ವಾದ್ಯಗೋಷ್ಠಿನಲ್ಲಿ ಕ್ಲಾರಿಯೋನೆಟ್ ನುಡಿಸ್ತಿದ್ರು. ಜೊತೆಗೆ ಅವರು ಆಕಾಶವಾಣಿ ಕಲಾವಿದರು ಆಗಿದ್ದರು, ಅಲ್ಲೆಲ್ಲ ನುಡಿಸ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ನಮ್ಮನ್ನು ಈ ಫೀಲ್ಡಿಗೆ ಕರ್ಕೊಂಬಂದಾಗ ನಾನು ಟ್ರಂಪೆಟ್ ನುಡ್ಸೋದಕ್ಕೆ ಪ್ರಾರಂಭ ಮಾಡಿದೆ.
ಆಗಿನ ಕಾಲದಲ್ಲಿ ವಾದ್ಯಗೋಷ್ಠಿ ಇಟ್ಕೊಂಡಿದ್ದಾರೆ.
ಆಗಿನ ಕಾಲದಲ್ಲಿ ಸೊ ಸಣ್ಣ ಹುಡುಗ ನಾನು, ಚಡ್ಡಿ ಹಾಕ್ಕೊಂಡು ನಮ್ಮ ತಂದೆಯವ್ರ ಜೊತೆ ಟ್ರಂಪೆಟ್ ಬಾಕ್ಸ್ ಇಟ್ಕೊಂಡು ವಾದ್ಯಗೋಷ್ಠಿಗಳಿಗೆ ಹೋಗ್ತಿದ್ದೆ. I started my career at very young age at nine. ನಾನು ಒಂಬತ್ತನೇ ವರ್ಷದ ಹುಡುಗ ಆಗಿದ್ದರಿಂದ ವಾದ್ಯಗಾರನಾಗಿ ಶುರು ಮಾಡಿದ್ದು. ನಂತರದ ದಿನಗಳಲ್ಲಿ ಬೇರೆ ಬೇರೆ ವಾದ್ಯಗೋಷ್ಠಿಗಳಿಗೆ ನಾನು ನಿರ್ದೇಶಕನಾಗಿ, ಅಜಂತ, ಅಭಿಲಾಷ ಅನ್ನುವಂಥ ವಾದ್ಯಗೋಷ್ಠಿಗಳಿಗೆ ನಾನು ನಿರ್ದೇಶಕನಾಗಿದ್ದೆ. ಆವಾಗ ಒಂದು ವಾದ್ಯಗೋಷ್ಠಿ ಅಂದರೆ ಅದಕ್ಕೊಬ್ಬ ನಿರ್ದೇಶಕರಿರ್ತಿದ್ದರು.
ಹ್ಮ್ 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 ಹ್ಮ್
ತದನಂತರ ನಾನು ಬ್ಲೂ ಬಾಯ್ಸ್ ಅನ್ನೋ ವಾದ್ಯಗೋಷ್ಠಿನಲ್ಲಿ ವಾದ್ಯಗಾರನಾಗಿದ್ದೆ, ಟ್ರಂಪೆಟ್. ಆಗ ನನ್ನ ಮತ್ತು ಗುರು ಬಂದು ಒಂದು ಹೋಟೆಲ್ನಲ್ಲಿ ಹಾಡ್ತಿದ್ರು, ಟಾಕ್ ಆಫ್ the town ಅಂತ. ಅದು ಅಲ್ಲಿ
ಕುರುಕಿ ಸರ್. ಹ್ಮ್
ಕ್ಯಾಬ್ರೆ ಡ್ಯಾನ್ಸ್ ನಡೆಯೋದು. ಅದಕ್ಕೆ ಮುಂಚೆ ಒಂದು ಅರ್ಧ ಗಂಟೆಗಳ ಕಾಲ ಸಾಂಗ್ಸ್ ನಡೆಯೋದು, ಅಲ್ಲಿ ಹಾಡ್ತಿದ್ರು. ನಾನು ಸಬ್ಮೆರಿನ್ ಅಂತ ಒಂದು ಹೋಟ್ಲಲ್ಲಿ ಓನ್ಲಿ ಸಿಂಗಿಂಗ್ ಇದರಲ್ಲಿ ನುಡಿಸ್ತಾ ಇದ್ದೆ. ಸ್ಕೂಲ್ಗೆ ಹೋಗ್ತಿದ್ದೆ. ಸ್ಕೂಲಿಂದ ಬಂದು ಒಂದು ಬಾಡಿಗೆ ಸೈಕಲ್ ತಗೊಂಡು ಅದಕ್ಕೆ ಹಿಂದೆ ಕಟ್ಕೊಂಡು ಬಂದು ಆನಂದರಾವ್ ಸರ್ಕಲ್ ಹತ್ರ ಒಂದು ಸಬ್ಮೆರಿನ್ ಅಂತ ಇತ್ತು.
ಹ್ಮ್
ಭಾಳ ಹಿಂದಿನವ್ರಿಗೆ ಅವೆಲ್ಲ ಗೊತ್ತಿರ್ತೀವಿ.
ಆವಾಗಿನ ಬೆಂಗಳೂರು ಹೇಗಿತ್ತು ಸರ್?
ಸೂಪರ್ ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು.
ಸೊ ಹಾಗಾಗಿ ಅಲ್ಲಿಂದ ನಂತರ ಆಗಿದ್ದು ನಾನು ಮ್ಯೂಸಿಕ್ ಡೈರೆಕ್ಟ್ರಾಗಿ ಅಪ್ಗ್ರೇಡ್ ಆದೆ. ನಾನು ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಿದ್ದೆ ಒಂದು ಸಿನಿಮಾಗೆ. ಅವರು ಆ ನಿರ್ಮಾಪಕರು, ಸರ್ ನೀವೇ ಸುಂದರವಾಗಿದ್ದೀರಾ, ನೀವೇ ಯಾಕೆ ನಮ್ಮ ಸಿನಿಮಾನಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡಬಾರ್ದು ಅನ್ನೋಂಥ ಒಂದು. ಏ ಇಲ್ಲಪ್ಪ, ನಾನು ಇದರಲ್ಲೇ ಕಂಫರ್ಟಬಲ್ ಆಗಿದ್ದೀನಿ, ಚೆನ್ನಾಗಿದೆ, ಆಯ್ತು ಸುಮ್ಮನೆ ಅದನ್ನು ನಮ್ಮನ್ನ ದಿಕ್ಕು ತಪ್ಪಿಸ್ತೀರ ಬೇಡ ಅಂಥೇಳಿ.
ಓಕೆ, ಇದರಲ್ಲೇ ಚೆನ್ನಾಗಿದೆ ಜೀವನ ಅಂತ.
ಯಾಕಂದರೆ ಈ ಒಂದು ವ್ಯತ್ಯಾಸ ಹೇಳ್ತೀನಿ ನಿಮ್ಗೆ ನೋಡಿ.
ಹಾ ಹಾ ಹಾ
ಈ ಸಾಮಾನ್ಯವಾಗಿ ಈ ಪೋಷಕ ನಟರು ಮತ್ತು ಕಾಮಿಡಿ ನಟರು ಇರ್ತಾರಲ್ಲ, ಅವರು ಐದುನೂರು ಸಿನಿಮಾ, ಮುನ್ನೂರು ಸಿನಿಮಾ ಇಷ್ಟೆಲ್ಲ ಸಿನಿಮಾ ಮಾಡಲಿಕ್ಕಾಗ್ತದೆ. ಆದರೆ ಹೀರೋಗಳು ಅಷ್ಟು ಸಿನಿಮಾ ಮಾಡಲಿಕ್ಕಾಗೋದಿಲ್ಲ.
ಖಂಡಿತ ಹೌದು.
ಸೊ ಆ ರೀತಿ ಬೇಡ, ನಾನು I am very happy comfortable ಅಂತ.
ಭಾರ್ಗವ ಅವರು ನನಗೆ ಕರೆದು ಮೊದಲು ಅಣ್ಣ ಅವ್ರದ್ದು ಭಾಗ್ಯವಂತರು ಚಿತ್ರದಲ್ಲಿ ಒಂದು ಸಣ್ಣ ಪಾತ್ರ ಕೊಟ್ಟಿದ್ದು. ನಂತರ ವಿಷ್ಣುವರ್ಧನ್ ಅವರ ಅಸಾಧ್ಯ ಎಳೆಯದಲ್ಲೂ ಒಂದು ಸಣ್ಣ ಪಾತ್ರ ಮಾಡಿದ್ದು. ನಂತರ ನಾನು ಹಿಂತಿರುಗಿ ನೋಡಲಿಲ್ಲ. ಅಲ್ಲಿಂದ ಬಂದು ನಾನೇ ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡಿದೆ, ಇಂಡಿಯನ್ ಅಂತ, ನನ್ನ ಸ್ನೇಹಿತರ ಜೊತೆ ಸೇರಿ. ಅದರಲ್ಲಿ ದೇವರಾಜ್ ಹೀರೋ, ಸಿತಾರಾ ಹೀರೋಯಿನ್. ಅದಾದ ನಂತರ ಸಿತಾರ ಭಾಳ ದೊಡ್ಡ ಹೀರೋಯಿನ್ ಆಗಿ ಹಾಲುಂಡ ತವರು ಮತ್ತೊಂದು ಮಗದೊಂದೆಲ್ಲ ದೊಡ್ಡ ಇದ್ದಾಗಿ ನಾವೆಲ್ಲ ಇತಿಹಾಸ.
ಹ್ಮ್ ಹ್ಮ್
ಅದು ನೈಂಟಿ ತ್ರೀ ನಾವು ಸ್ಟಾರ್ಟ್ ಮಾಡಿದ್ದು, ನೈಂಟಿ ಫೋರ್ ಬಿಡುಗಡೆ ಆಯಿತು. ಅದು ಬಿಡುಗಡೆ ಆಗ್ತಿದ್ದಂಗೆ ನಾನೇ ಹೀರೋ ಆಗಿ ನಿರ್ದೇಶನ ಮಾಡಿದಂಥ ಸಿನಿಮಾ ಪ್ರಪ್ರಥಮ ಚಿತ್ರ ಮಹಾಚತುರ.
ಓಕೆ.
ಅದು ನೈಂಟಿ ಫೈವ್ನಲ್ಲಿ ಬಿಡುಗಡೆ ಆಯಿತು. ನೈಂಟಿ ಫೋರ್ ಸ್ಟಾರ್ಟ್ ಮಾಡಿದ್ದು, ನೈಂಟಿ ಫೈವ್ ಬಿಡುಗಡೆ.
ಹ್ಮ್
ಇವತ್ತಿಗೂ ಅದನ್ನು ಎಷ್ಟೋ ಜನ ಸರ್ ಈಗ ಮತ್ತೆ ರೀಮೇಕ್ ಮಾಡಿ ಅಷ್ಟು ಒಳ್ಳೆಯ ಸಿನಿಮಾ ಮಾಡಿದರೆ ನೀವು ಅನ್ನೋದು ನನಗೆ ಭಾಳಷ್ಟು ಜನ ಹೇಳ್ತಾರೆ.
ಹಾಂ
ಹಾಗಾಗಿ ಸಿನಿಮಾ ರಂಗಕ್ಕೆ ಬಂದೆ. ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ, ನನ್ನ ಹುಟ್ಟು ನಾಮಧೇಯ ಮಲ್ಲಿಕಾರ್ಜುನ ಸ್ವಾಮಿ.
ಹ್ಮ್
ನನ್ನ ಶಾಲಾ ದಿನಗಳ ಹೆಸರು. ನಮ್ಮ ಅಣ್ಣನ ಹೆಸರು ಮಹಾದೇವ. ಸೊ ನಾವೆಲ್ಲ ಮಹಾದೇವ ನಮ್ಮ ಮನೆ ದೇವರು.
ಆಹಾ, ಎಲ್ಲ ಶಿವನ್ ಭಕ್ತರು.
ಸೊ ನಮ್ಮ ಮಹಾದೇಶ್ವರನ ನಮ್ಮ ಮನೆ ದೇವರು.
ಹ್ಮ್
ಮತ್ತು ಮುಡುಕ್ತೊರೆ ಮಲ್ಲಿಕಾರ್ಜುನ ಸ್ವಾಮಿ ಹೆಸರನ್ನು ನನಗಿಟ್ಟಿದ್ದು. ಎಲ್ಲ ನಮ್ಮ ಬ್ರದರ್ಸ್, ನನ್ನ ತಮ್ಮ ಶಿವಶಂಕರ್, ಚಂದ್ರಶೇಖರ, ಮಹೇಶ್, ಇಡೀ ನಮ್ಮದು ಶಿವ
ಹ್ಮ್ ಆರಾಧಕರು.
ಮನೆ ಆರಾಧಕರು ನಾವು.
ಹ್ಮ್ ಹ್ಮ್
ಹಾಗಾಗಿ ಆ ಹೆಸರುಗಳಿತ್ತು. ಆಗ ಒಂದು ಭಾಳ ಫ್ಯಾಷನ್ ಇತ್ತು, ರಾಜನ್ ನಾಗೇಂದ್ರ, ಲಕ್ಷ್ಮೀಕಾಂತ್ ಪ್ಯಾರೆಲಾಲ್, ಶಂಕರ್ ಗಣೇಶ್, ಈ ಥರ ಮ್ಯೂಸಿಕ್ ಡೈರೆಕ್ಟರ್ಸು ಇಬ್ಬಿಬ್ಬರು ಹೆಸರುಗಳು ಸೇರ್ಕೊಂಡು ಬರ್ತಿತ್ತು.
ಓಕೆ
ಹಾಗೇನಾಯಿತು, ನಮ್ಮ ಅಣ್ಣನ ಮಹಾದೇವನ್ನ ಮದನ್ ಅಂತ ಮಾಡಿ, ನಾನು ಮಲ್ಲಿಕಾರ್ಜುನ್ ನಾನು ಮಲ್ಲು ಮಲ್ಲು ಅಂತ ಪ್ರೀತಿಯಿಂದ ಕರಿ.
ಓಕೆ.
ಈಗಲೂ ನಮ್ಮ ಮನೇಲೆಲ್ಲ ಮಲ್ಲಣ್ಣ ಅಂತಲೇ ಕರೆಯೋದು ನನಗೆ.
ಹ್ಮ್ ಹ್ಮ್
ಮತ್ತು ನಮ್ಮ ಹಳೆಯ ನಾಯಕರುಗಳೀಗ ನಮ್ಮ ವಿ ಸೋಮಣ್ಣ ಇದ್ದಾರೆ, ನಮ್ಮ
ಮತ್ತೆ ಅಣ್ಣಂಗೆ ಮದನ್ ಅಂತ ಹೆಸರಿಟ್ರು ಅಂದ್ರೆ ಮತ್ತೆ ನೀವು ಮದನ್ ಅಂತ?
ಅದು ಬಂದೆ ಅಲ್ಲ, ಇನ್ನೇ ಕಟ್ ಮಾಡಬೇಡಿ, ಮುಂದೆ ಫಿನಿಷ್ ಮಾಡ್ತೀನಿ.
ಹಾ ಹಾ, ಆಶ್ಚರ್ಯ ಅನಿಸ್ತು ನನಗೆ.
ಈಗಲೂ ಸಿದ್ದರಾಮಯ್ಯನೇ ಏ ಮಲ್ಲು ಅಂತಲೇ ಕರೀತಾರೆ ನಮ್ಮನ್ನು. ಭಾಳ ಹಿಂದೆ ಗೊತ್ತಿರೋರೆಲ್ಲ ನನ್ನ ಮಲ್ಲು ಅಂತಲೇ ಕರೆಯೋದು. ಮದನ್ ನಮ್ಮಣ್ಣ, ನಾನು ಮಲ್ಲು, ಮದನ್ ಮಲ್ಲು ಅನ್ನೋ ಹೆಸರು. ಬಟ್ ಏನಂದರೆ ನಮ್ಮ ಬ್ರದರು, ನಮ್ಮಣ್ಣ ತೆರೆ ಹಿಂದೆ ಇರ್ತಿದ್ದ, ನಾನು ತೆರೆ ಮುಂದೆ ಇರ್ತಿದ್ದೆ. ಅಂದರೆ ನಾನು ಡ್ಯಾನ್ಸ್ ಮಾಡಿಕೊಂಡು ಹಾಡಿಕೊಂಡು ಮುಂದೆ ಇರ್ತಿದ್ದೆ. ಎಲ್ಲರೂ ಮದನ್ ಮಲ್ಲು ಮದನ್ ಮಲ್ಲು. ಸೊ ಹಾಗಾಗಿ ನಮಗೆ ಈ ಕಾರ್ಯಕ್ರಮದ ಚೆಕ್ಸ್ ಎಲ್ಲ ಮದನ್ ಮಲ್ಲು ಅಂತ ಬರೋದು.
ಹ್ಮ್ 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 ಹ್ಮ್.
ಆವಾಗ ವಿಧಿ ಇಲ್ಲದೆ ನಾನು ಮಲ್ಲುಯಿಂದ ಮದನ್ ಮಲ್ಲು ಅಂತ ಹೆಸರನ್ನ ಬದಲಾವಣೆ ಮಾಡಿಕೊಂಡೆ. ನಂತರ ಬದಲಾವಣೆ ಸಿನಿಮಾಗೆ ನಾಯಕ ನಟನಾಗಿ ಬಂದಾದ ನಂತರ ಅದು ಮದನ್ ಪಟೇಲ್ ಆಯಿತು. ಸೊ ಇದು ಒಂದು ಸ್ಥಿತ್ಯಂತರಗಳು, ಹೆಸರಿನ ಸ್ಥಿತ್ಯಂತರಗಳು.
ಹೆಸರಲ್ಲೂ ಇಷ್ಟೊಂದು ಇಷ್ಟೊಂದು ಬದಲಾವಣೆಗಳು ಸರ್ ತಮ್ಮ ವಿದ್ಯಾ.
ಎಸ್, ಮಲ್ಲಿಕಾರ್ಜುನ ಸ್ವಾಮಿಯಿಂದ ಮಲ್ಲು ಆಗಿ, ಮಲ್ಲುಯಿಂದ ಮದನ್ ಮಲ್ಲು ಆಗಿ, ಮದನ್ ಮಲ್ಲುಯಿಂದ ಮದನ್ ಪಟೇಲ್ ಆಗಿದ್ದು ಬದಲಾವಣೆ.
ಓಕೆ.